ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳು, ಅದರಲ್ಲೂ ಸಹ ಭೂಮಿಯಿಂದ ಬರುವಂಥ ಅನೇಕ ವಸ್ತುಗಳು, ಇವೆಲ್ಲನೂ ನಮ್ಮ ಪ್ರಕೃತಿ ಕೊಡುವಂಥ ಕೊಡುಗೆ ಇದು. ಈ ಕೊಡುಗೆಯನ್ನು ನಾವು ಸದುಪಯೋಗ ಪಡಿಸ್ಕೋಬೇಕು. ಏನಪ್ಪ ಅಂದರೆ, ಜನಗಳು ಎಲ್ಲ ರೆಡಿಮೇಡು, ಆರ್ಟಿಫಿಷಿಯಲ್ಲು, ಅದೇ ಕೃತಕ, ಪ್ರತಿಯೊಂದು ಕೃತಕವಾಗಿ ಹೋಗ್ತಾರೆ. ಆ ಕೃತಕಕ್ಕೆ ಲೈಫ್ ಸ್ಪ್ಯಾನ್ ಕಡಿಮೆ. ಅದೇ ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥದ್ದು ಆಯಸ್ಸು ಜಾಸ್ತಿ. ಅಂತಹದರಲ್ಲಿ ಇದು ಒಂದು, ಇದು ಭೂಮಿಯಲ್ಲಿ ಬರುವಂತಹ ಅಣಬೆ. ಅದು ಸೀಸನ್ ವೈಸ್ ಪ್ರತಿ ಇದು ಬರಲ್ಲ, ಆ ಮಳೆ ಬಂದಾಗ ಆ ಸೀಸನ್ ಮಾತ್ರ ಸಿಗುತ್ತೆ. ಇದರಲ್ಲಿ ಅನೇಕ ರೀತಿಯ ಅಂಶಗಳಿದೆ, ಅಡಕವಾಗಿದೆ. ಶುಗರ್ ಪೇಷಂಟ್ಗೂ, ಬಿ ಬಿ ಪಿ ಪೇಷಂಟ್ಗೂ ಪ್ರತಿಯೊಬ್ಬರೂ ಇದನ್ನು ಸೇವನೆ ಮಾಡ್ಬೋದು. ಅತಿ ಶಕ್ತಿಯುತ. ಇದನ್ನು ಯಾರು ಸೇವನೆ ಮಾಡ್ತಾ ಬರ್ತಾರೋ ಬರ್ತಾರೋ ಅವರಿಗೆ ಅನೇಕ ರೀತಿಯ ಲಾಭಗಳಿದೆ ಸ್ನೇಹಿತರೆ. ಈ ಅಣಬೆನ ಇದು ಆರ್ಟಿಫಿಷಿಯಲ್ ಅಲ್ಲ, ಇದು ಪ್ರಕೃತಿಯಲ್ಲಿ. ಇದರ ಬೇರು ನೋಡಬೇಕು, ಎಷ್ಟು ಉದ್ದ ಇತ್ತು. ಅಲ್ಲಿಂದ ಬಂದು ಭೂಮಿ ಒಳಗಡೆಯಿಂದ ಬಂದು ಈಚೆ ಬರ್ತದೆ ಇದು. ಈಚೆ ಬಂದು ನಾವು ನೋಡಿ ಆಶ್ಚರ್ಯವಾಯಿತು ನಮಗೆ. ಇದಂತಹ ವಸ್ತುಗಳನ್ನು ಸೇವನೆ ಮಾಡಿದ್ರೆ ನಮಗೆ ಅನೇಕ ರೀತಿಯ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಯಾವಾಗ ಆ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೋ ನಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಅದರಲ್ಲೂ ಈ ಕಾಯಿಲೆ ಕಸಗಳು ಬರಲ್ಲ. ನಮಗೆ ದೇಹಕ್ಕೆ ಶಕ್ತಿಯನ್ನು ನೀಡುವಂಥ ಶಕ್ತಿ ಈ ಒಂದು ಅಣಬೆಗಿದೆ. ಪ್ರತಿಯೊಬ್ಬರು ಲಭ್ಯವಿದೆ ಅಂದರೆ ಆರ್ಟಿಫಿಷಿಯಲ್ ಲಭ್ಯ ಇದೆ, ಆದರೆ ಪ್ರಕೃತಿಯಲ್ಲಿ ಬರುವಂತಹ ಇಂತಹ ಅಣಬೆನ ಸಿಕ್ಕಿದಾಗ ಅಂದರೆ ಮಾರ್ತಾರೆ. ಅಲ್ಲಿ ಕಡೆ ಉದ್ಭವ ಆದಾಗ ಅದನ್ನು ತೆಗೆದುಕೊಂಡು ಬಂದು ಸಿಟಿಯಲ್ಲಿ ಮಾರ್ತಾರೆ. ನಾವು ಬಜಾರ್ ನಾವೆಲ್ಲ ನೋಡಿದ್ದೀವಿ, ಬಜಾರಲ್ಲಿ ಸಿಟಿಯಲ್ಲಿ ಮಾರ್ತಾರೆ. ಅದನ್ನು ಪಡೆದು ಅಣಬೆನ ಸೇವನೆ ಮಾಡಿ. ಇದು ಸಸ್ಯ ಸಸ್ಯಾಹಾರಿ, ಇದು ಪ್ರಾಣಿಹಾರಿ ಅಲ್ಲ, ಅದು ಸಸ್ಯಾಹಾರಿ. ಪ್ರತಿಯೊಬ್ಬರು ಸೇವನೆ ಮಾಡ್ಬೋದು. ಆ ಕೆಲವೊಂದು ತ್ಯಾಜ್ಯಗಳು ಮಾಡ್ಕೊತಾರೆ, ಕೆಲವರು ಪಲಾವ್ ಮಾಡ್ತಾರೆ, ಕೆಲವರು ಏನೇನೋ ಅವರು ಬ ಫ್ರೈ ಮಾಡ್ತಾರೆ. ಅವ್ರು ಇಷ್ಟ ಬಂದವ ಆಹಾರ ತಯಾರಿಸ್ಕೊಂಡು ಸೇವನೆ ಮಾಡ್ತಾರೆ. ಯಾವುದೇ ಮುಖಾಂತರ ಇದು ಸೇವನೆ ಮಾಡೋದ್ರಿಂದ ನಮಗೆ ಭಾರಿ ಒಳ್ಳೆಯದು. ಇದು ನ್ಯಾಚುರಲ್ ಪ್ರಕೃತಿಯಲ್ಲಿ ಬರುವಂಥ ಅಣಬೆ. ಪ್ರತಿಯೊಬ್ಬರಿಗೂ ಎಲ್ಲ ಸಿಕ್ಕಿದಾಗ ಇದನ್ನು ಬಿಡಬೇಡಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.